Hi hello, welcome back to RG Tailoring class. ನೋಡಿ ಫ್ರೆಂಡ್ಸ್, ಈ ಥರ ಸ್ಲೀವ್ ಏನಾದರೂ ನೀವು ಸ್ಟಿಚ್ ಮಾಡ್ಕೊಬೇಕು ಅಂದರೆ ತುಂಬ ವಿವರವಾಗಿ ತುಂಬ ನಿಧಾನವಾಗಿ ಸ್ಟಿಚಿಂಗ್ ಹೇಳ್ಕೊಟ್ಟಿದ್ದೀನಿ. ಇದರ ಸ್ಲೀವ್ ಸ್ಟಿಚಿಂಗ್ ಇವತ್ತಿರುತ್ತೆ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಇದರ blouse prince cut blouse stitching ಇರುತ್ತೆ. ಪ್ರಿನ್ಸ್ ಕಟ್ ಬ್ಲೌಸು ಕಟ್ಟಿಂಗನ್ನು ಹೇಳ್ಕೊಟ್ಟಿದ್ದೀನಿ, ಸ್ಟಿಚಿಂಗನ್ನು ಹೇಳ್ಕೊಟ್ಟಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟಿಚಿಂಗ್ ಬರುತ್ತೆ. ನೋಡಿ, ಫಸ್ಟಿಗೆ ನಾವು ಕ್ಯಾನ್ವಾಸ್ ತಗೊಂಡು ಅದನ್ನು 4 ಫೋಲ್ಡ್ ಆಗಿ ಮಡ್ಚ್ಕೊಬೇಕು. ಯಾಕಂದರೆ 2 ಸ್ಲೀವ್ಗೆ ಬರಬೇಕಲ್ಲ, ಹಾಗಾಗಿ ನೋಡಿ 2 ಇಂಚಿಗೆ ನಾವು ಮಾರ್ಕ್ ಮಾಡಿಕೊಂಡು ಅದರ ಮಧ್ಯಕ್ಕೆ ಒಂದು ನಾವು ಸ್ಕೇಲಲ್ಲಿ ಗೆರೆ ಹಾಕೊಳ್ತಾ ಇದ್ದೀವಿ. ಈಗ ಈ ರೀತಿ ಒಂದು ಯಾವುದಾದ್ರೂ ನಿಮಗೆ ಕರು ಎಷ್ಟು ಬೇಕೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ರೀತಿ ಮುಚ್ಚುಳನ ಇಟ್ಕೊಂಡ್ಬಿಟ್ಟು ಮಾರ್ಕ್ ಮಾಡಿಕೊಂಡು ಕರುವನ್ನು ತಕ್ಕೋಬೋದು. ಕೆಲವರು ತುಂಬ ಕರುವನ್ನು ಇಷ್ಟಪಡ್ತಾರೆ, ಅಂದರೆ ಸ್ಲೀವ್ಗೆ ಕಟ್ ವರ್ಕ್ ಅಂತ ಹೇಳ್ಬಿಟ್ಟು. ಕೆಲವರು ತುಂಬಾ ಕಟ್ ವರ್ಕ್ ಇಷ್ಟಪಡಲ್ಲ, ಅಂದರೆ ಸಿಂಪಲಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಹಾಗಾಗಿ ಈಗ ನನ್ನ ಬ್ಲೌಸಿಗೆ ಇದು ಸ್ಟಿಚ್ ಮಾಡ್ಕೊಳ್ತಿರೋದ್ರಿಂದ ಸಿಂಪಲಾಗಿ ಕಾಣಲಿ, ತುಂಬಾ ಜಾಸ್ತಿ ಬೇಡ ಕರುವು ಅಂತ ಹೇಳ್ಬಿಟ್ಟು ಚಿಕ್ಕ ಮುಚ್ಚಳ ತೊಗೊಂಡಿದ್ದೀನಿ. ದೊಡ್ಡದು ನಿಮಗೆ ಕರುವು ತುಂಬ ಜಾಸ್ತಿ ಬೇಕು ಅಂದರೆ ನೀವು ಬಳೆನೂ ಸಹ ತೊಗೊಬೋದು, ಇಲ್ಲಾಂದರೆ ಕಾಯಿನ್ ಆದರೂ ತೊಗೊಂಡು ನೀವು ಈ ರೀತಿ ಕಟ್ ವರ್ಕ್ ಕೊಡ್ಬೋದು. ಆದರೆ 4 ಫೋಲ್ಡಲ್ಲಿ ತಗೊಳ್ಳಿ, ಯಾಕಂದರೆ 2 ಸ್ಲೀವು ಸೇಮ್ ಬರಬೇಕಲ್ಲ, ಹಾಗಾಗಿ. ಯಾಕಂದರೆ ನೀವು ಒಂದೊಂದು ಸ್ಲೀವ್ನೇ ಬೇರೆ ಬೇರೆ ಕಟ್ ಮಾಡ್ಕೊತೀನಿ ಅಂತಾದರೆ ಕರುವು ಕಟ್ ವರ್ಕ್ ಕೊಟ್ಟಿರೋದೇನಾದರೂ ವ್ಯತ್ಯಾಸ ಬರ್ಬೋದು. ಈ ರೀತಿ ನೀವು ಡಬಲ್ ಫೋಲ್ಡ್ ಮಾಡಿಕೊಂಡು 2 ಸ್ಲೀವ್ಗೂ ಒಂದೇ ಸತಿ ಮೆಜರ್ಮೆಂಟ್ ಹಾಕೋದ್ರಿಂದ 2 ಸ್ಲೀವ್ ಕಟ್ ವರ್ಕ್ ಡಿಸೈನ್ ಚೆನ್ನಾಗಿ ಒಂದೇ ಸಮಾನವಾಗಿ ಬರುತ್ತೆ. ನೋಡಿ, ಈ ರೀತಿ ಕ್ಯಾನ್ವಾಸನ್ನು ನೀವು ಡಬಲ್ ಫೋಲ್ಡಾಗಿ ಮಡ್ಚ್ಕೊಂಡು ಈ ರೀತಿ ಒಂದು ಯಾವುದಾದ್ರೂ ಅಡ್ಡಿಲ್ಲ, ನಿಮಗೆ ಚಿಕ್ಕ ಬಾಕ್ಸ್ ಈ ರೀತಿ ಡಬ್ಬಿ ಇದ್ದರೆ ಡಬ್ಬಿ ಮುಚ್ಚಳನ ತೊಗೋಬೋದು, ಇಲ್ಲಾಂದರೆ ಕಾಯಿನ್ ತೊಗೋಬೋದು. ಕಾಯಿನ್ ತೊಗೊಂಡ್ರೆ ಸ್ವಲ್ಪ ಚಿಕ್ಕ ಚಿಕ್ಕ ಕರುವು ಅನ್ನೋದು ಬರುತ್ತೆ. ಈಗ ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ ಕ್ಯಾನ್ವಾಸಲ್ಲಿ. ಕ್ಯಾನ್ವಾಸ್ ಇಲ್ಲ ಅಂದರೆ ಅಷ್ಟು ನೀಟಾಗಿ ಬರೋದಿಲ್ಲ. ನೀವು ಈ ರೀತಿ ಕಟ್ ವರ್ಕ್ ಕೊಡ್ತೀನಿ ಅನ್ನೋದಾದರೆ ಕ್ಯಾನ್ವಾಸನ್ನು ಯೂಸ್ ಮಾಡೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಈ ಸ್ಯಾರಿ ನಾನು ಹಾಕಿರೋದು ನೋಡಿದ್ದೀರಾ, ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಯಾರೂ ಸಹಿತ ಈ ಸ್ಯಾರಿ ವಿಡಿಯೋ ಹಾಕಿದ್ದೀನಿ, ಹಾಗೆ ಇದರ ಕಟ್ಟಿಂಗ್ ಸ್ಟಿಚಿಂಗ್ ವಿಡಿಯೋ ಹಾಕದಲ್ಲಿ ಎಂಡಲ್ಲಿ ಹಾಕಿದ್ದೀನಿ ನಾನು. ಹೇಗೆ ಬಂದಿದೆ ಅಂತ ಯಾರೂ ಸಹ ಕಮೆಂಟ್ ಮಾಡಿಲ್ಲ. ಯಾರೋ ಒಬ್ಬರು ಕಮೆಂಟ್ ಮಾಡಿದರು ಅನ್ಸತ್ತೆ ಚೆನ್ನಾಗಿದೆ ಅಂತೇಳ್ಬಿಟ್ಟು. ನೋಡಿ, ಈ ರೀತಿ ಎರಡೂ ಸ್ಲೀವ್ಗೂ ನೀವು ಒಟ್ಟಿಗೆ ಈ ರೀತಿ ಕಟ್ ಮಾಡಿಕೊಂಡಾಗ ವ್ಯತ್ಯಾಸ ಅನ್ನೋದು ಜಾಸ್ತಿ ಬರೋದಿಲ್ಲ. ನೀವು ಒಂದೊಂದೇ ಸ್ಲೀವ್ಗೆ ರೆಡಿ ಮಾಡ್ಕೊಳ್ತೀನಿ, ಒಂದೊಂದೇ ಸ್ಲೀವ್ನೇ ಈ ರೀತಿ ರೆಡಿ ಮಾಡ್ಕೊಳ್ತೀನಿ ಅಂದರೆ ವ್ಯತ್ಯಾಸ ಬರುತ್ತೆ. ನೋಡಿ, ಎರಡು ಸ್ಲೀವ್ಗೂ ಸಹಿತ ರೆಡಿ ಆಯಿತು. ಈಗ ನಾವು ಕ್ಯಾನ್ವಾಸ್ನ ತಗೊಂಡು ಲೈನಿಂಗ್ ಮೇಲೆ ಇಟ್ಟು ಸ್ಟಿಚ್ ಮಾಡ್ಕೊಬೇಕು, ನಂತರ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ, ನಾವು ಈ ರೀತಿ ಲೈನಿಂಗ್ ಮೇಲೇ ಕ್ಯಾನ್ವಾಸನ್ನು ಇಟ್ಕೊಂಡು ಸ್ಟಿಚ್ ಮಾಡ್ಕೊಬೇಕು. ಈಗ ಈ ರೀತಿ ಕಟ್ ವರ್ಕ್ ತುಂಬ ಟ್ರೆಂಡಲ್ಲಿ ನಡೀತಾ ಇದೆ. ನೀವು ಆಫ್ ಸ್ಲೀವಿಗೆ ಸಹಿತ ಈ ರೀತಿ ಕೊಟ್ಕೊಬೋದು. ನೋಡಿ, ಕಟ್ ವರ್ಕ್ ಶೇಪ್ ಬಂದಿರುತ್ತಲ್ಲ, ಅದು ಲೈನಿಂಗಿನ ಕೆಳಭಾಗದಲ್ಲಿ ಇರಬೇಕು. ಈ ರೀತಿ ಒಂದು ಮೇಲಕ್ಕೆ ಒಂದು ಸ್ಟಿಚ್ಚನ್ನು ಹಾಕೊಳ್ಳಿ. ನಂತರ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಕಟ್ ವರ್ಕ್ ಎಲ್ಲಿದೆಯೋ ಅಲ್ಲಿಗೆ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಬೇಕಾಗತ್ತೆ. ತುಂಬ ಈಸಿ ಮೆಥಡು.
ನಿಮಗೆ ಕಷ್ಟ ಥರ ಅನಿಸಲ್ಲ. ನೋಡಿ, ಈ ರೀತಿ ಒಂದು ಮೇಲೆ ಒಂದು ಹಾಕೊಂಡ್ಬಿಟ್ರೆ ಈ ಥರ ಸ್ಟಿಚ್ಚು ಎಲ್ಲೂ ಸಹ ಜಾರಲ್ಲ, ಆರಾಮಾಗಿ ನೀವು ಹೊಲ್ಕೊಬೋದು. ತುಂಬ ಈಸಿ ಮೆಥಡಲ್ಲಿ ನಾವು ಹೇಳ್ಕೊಡ್ತಾ ಇದ್ದೀವಿ. ಹಾಗೆಯೇ ಇದು ಆಫ್ ಸ್ಲೀವ್ಗೂ ಟ್ರೈ ಮಾಡ್ಬೋದು, ಈ ರೀತಿ ಎಲ್ಬೋ ಸ್ಲೀವ್ಗೂ ಸಹಿತ ಟ್ರೈ ಮಾಡ್ಬೋದು. ಈಗ ನೀವು ಆರಾಮಾಗಿ ಲೈನಿಂಗ್ ಮೇಲೆ ಇಟ್ಕೊಂಡು ಕಟ್ ವರ್ಕ್ ಜಾರತ್ತೆ ಅನ್ನೋ ಸಮಸ್ಯೆನೇ ಇರೋದಿಲ್ಲ, ಆರಾಮಾಗಿ ಸ್ಟಿಚ್ ಮಾಡ್ಕೊಬೋದು. ಕೆಲವು ಸತಿ ತುಂಬ ಕಷ್ಟವಾಗಿ ನಾವು ಹೇಳ್ಕೊಟ್ಟಾಗ ಅಯ್ಯೋ ಈ ಡಿಸೈನ್ ಇಷ್ಟೊಂದು ಕಷ್ಟವಾಗಿದೆ, ಹೇಗೆ ನಾವು ಟ್ರೈ ಮಾಡೋದು, ನನಗೆ ಈ ರೀತಿ ಡಿಸೈನ್ ಸ್ಟಿಚ್ ಮಾಡಿಸ್ಕೊಬೇಕು ಅಂತೇಳಿ ಎಲ್ಲ ಇಷ್ಟ ಇರುತ್ತೆ. ಆಗ ನೀವು ನಾನು ಇವತ್ತು ಹೇಳ್ಕೊಟ್ಟಿದ್ದೀನಲ್ಲ ಈ ಮೆಥಡಲ್ಲಿ ನೀವು ಏನಾದರೂ ಸ್ಟಿಚ್ ಮಾಡಿಕೊಂಡ್ರೆ ಅಂದರೆ ತುಂಬ ಈಸಿಯಾಗಿ ಬರುತ್ತೆ. ನೋಡಿ, ಫಸ್ಟು ಲೈನಿಂಗ್ ಮೇಲೆ ಈ ರೀತಿ ಕ್ಯಾನ್ವಾಸ್ ಇಟ್ಕೊಂಡು ಐರನ್ ಆದರೂ ಮಾಡ್ಕೊಬೋದು, ಇಲ್ಲ ಅಂದರೆ ಈ ರೀತಿ ಒಂದು ಲೂಸ್ ಸ್ಟಿಚ್ಚನ್ನು ಹಾಕೊಬೋದು. ಐರನ್ ಮಾಡಿಕೊಂಡ್ರೂ ಪರವಾಗಿಲ್ಲ, ಲೂಸ್ ಸ್ಟಿಚ್ ಹಾಕ್ಕೊಂಡ್ರೂ ಪರವಾಗಿಲ್ಲ. ನಾವು ಯಾವುದೇ ಬ್ಲೌಸು ಸ್ಟಿಚ್ ಮಾಡೋದಕ್ಕೂ ಮೊದಲು ನಾವು ಫಸ್ಟು ಸ್ಲೀವನ್ನು ರೆಡಿ ಮಾಡ್ಕೊಳ್ತೀವಿ. ಯಾಕಂದರೆ ಸ್ಲೀವ್ ರೆಡಿ ಆಯಿತು ಅಂತಂದರೆ ಒಂದು ಸಮಾಧಾನ, ಬೇಗನೆ ಬ್ಲೌಸು ಮುಗಿಯತ್ತೇನೋ ಅನ್ನೋ ಥರ ಆಗುತ್ತೆ. ನೋಡಿ, ಈ ರೀತಿ ಈಗ ಮೇನ್ ಫ್ಯಾಬ್ರಿಕನ್ನು ಕರೆಕ್ಟಾಗಿ ಮೇಲೆ ಇಟ್ಕೊಂಡು ಅದರ ಮೇಲೆ ಲೈನಿಂಗನ್ನು ಇಟ್ಕೊಂಡು ಕಟ್ ವರ್ಕ್ ಎಲ್ಲಿ ಬಂದಿದೆಯೋ ನೀವು ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಮಾಡಬೇಡಿ, ಕ್ಯಾನ್ವಾಸಿನ ಕೆಳಭಾಗದಲ್ಲಿ ಅಂದರೆ ಬಟ್ಟೆ ಮೇಲೆ ಸ್ಟಿಚ್ ಮಾಡ್ತಾ ಹೋಗಿ. ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಮಾಡಿದ್ರೆ ಸ್ವಲ್ಪ ಕಟ್ ವರ್ಕ್ ಅನ್ನೋದು ನೀಟಾಗಿ ಬರೋದಿಲ್ಲ, ಅಂದರೆ ಕರೆಕ್ಟಾಗಿ ಕರುವು ತಿರ್ಗೋದಿಲ್ಲ. ನೀವು ಆ ಬಟ್ಟೆ ಇದೆಯಲ್ವ, ಆ ಬಟ್ಟೆ ಮೇಲೆ ಕರುವು ಮೇಲೇ ಕ್ಯಾನ್ವಾಸ್ ಕೆಳಗಡೆ ಬಟ್ಟೆ ಬಂದಿದೆಯಲ್ಲ ಅಲ್ಲೇ ನೀವು ಸ್ಟಿಚ್ ಮಾಡ್ತಾ ಬನ್ನಿ. ಈ ಕರುವು ಬಂದಲ್ಲಿ ಶೇಪನ್ನು ಕರೆಕ್ಟಾಗಿ ಕೊಟ್ಕೊಳ್ಳಿ. ಯಾಕಂದರೆ ಒಂದು ಕರುವು ನೀವು ಕರೆಕ್ಟಾಗಿ ಸ್ಟಿಚ್ ಮಾಡಿ ಇನ್ನೊಂದು ಕರುವನ್ನು ಕರೆಕ್ಟಾಗಿ ಸ್ಟಿಚ್ ಮಾಡಿಲ್ಲ ಅಂದರೆ ಅದು ಚೆನ್ನಾಗಿ ಕಾಣಿಸಲ್ಲ. ನನಗೆ ಈ ಬ್ಲೌಸ್ ಸ್ಟಿಚ್ ಆದಮೇಲೆ ಅನಿಸಿದ್ದು ಸ್ವಲ್ಪ ಸ್ಲೀವ್ ಇನ್ನೂ ಸ್ವಲ್ಪ ಗಿಡ್ಡ ಇದ್ದಿದ್ದರೆ ಕರುವು ಅನ್ನೋದು ನೀಟಾಗಿ ಕಾಣಿಸ್ತಾ ಇತ್ತು ಅಂತ ಅನ್ನಿಸ್ತು. ಮತ್ತು ಬಾರ್ಡ್ರು ಅಷ್ಟಾಗಿ ಇದ್ದಿದ್ದರಿಂದ, ಸ್ಲೀವ್ಗೆ ಬಾರ್ಡ್ರ್ ಇದ್ದಿದ್ದರಿಂದ ಅಷ್ಟು ಕರುವು ಕಾಣಿಸ್ತಿರ್ಲಿಲ್ಲ. ಪ್ಲೈನ್ ಬ್ಲೌಸ್ ಆಗಿದ್ದರೆ ಇನ್ನೂ ಚೆನ್ನಾಗಿ ಕರುವು ಅನ್ನೋದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಈಗ ತುಂಬ ಟ್ರೆಂಡ್ ಬಂದಿದೆ ಈ ರೀತಿ ಕರುವಿಗೆ ಎಂಬ್ರಾಯ್ಡ್ರಿ ಹಾಕ್ಸೋದು ತುಂಬ ಒಂದು ಗ್ರ್ಯಾಂಡ್ ಕಾಣಿಸುತ್ತೆ. ಮತ್ತು ಆ ಕರು ಬಂದಲ್ಲೆಲ್ಲ ಮತ್ತು ಮಣಿಯನ್ನು ಹಾಕುವಂಥದ್ದೊಂದು ಫ್ಯಾಷನ್ ಬಂದಿದೆ ಇವಾಗ, ಅದು ಸಹಿತ ಚೆನ್ನಾಗಾಗತ್ತೆ. ನನಗೂ ಟೈಮ್ ಇದ್ದಿದ್ದರೆ ನಾನು ಅದೇ ರೀತಿ ಮಾಡ್ಕೊಳ್ತಿದ್ದೆ. ಅಂದರೆ ನಾನು ತುಂಬ ಅರ್ಜೆಂಟಲ್ಲಿ ಊರಿಗೆ ಹೋಗೋದಕ್ಕೆ ಸ್ಟಿಚ್ ಮಾಡ್ಕೊಂಡಿದ್ದಾಗಿತ್ತಲ್ವ, ಯಾಸ್ಮಿನ್ ಸ್ಟಿಚ್ ಮಾಡಿದ್ಲು. ನಾನು ವೀಡಿಯೋ ಮಾಡೋದಕ್ಕೋಸ್ಕರ ಸ್ಟಿಚಿಂಗ್ ಮಾಡಿಲ್ಲ, ಕಟಿಂಗ್ ಒಂದು ಮಾಡಿಕೊಟ್ಟೆ, ಯಾಸ್ಮಿನ್ ಸ್ಟಿಚ್ ಮಾಡಿದ್ಲು. ನೋಡಿ, ಈಗ ಡಬಲ್ ಫೋಲ್ಡ್ ಹಾಕೊತಾ ಇದ್ದಾಳೆ, ಅಂದರೆ ಡಬಲ್ ಸ್ಟಿಚ್ ಹಾಕೊಳ್ತಾ ಇದ್ದಾಳೆ. ಯಾಕಂದರೆ ಎಲ್ಲಾದರೂ ಲೂಸ್ ಆಗ್ಬೋದು ಸ್ಟಿಚ್ಚು ಅಂತೇಳ್ಬಿಟ್ಟು ಡಬಲ್ ಸ್ಟಿಚ್ ಹಾಕೊಳ್ತಾ ಇದ್ದಾಳೆ. ನೀವು ಸಹಿತ ಡಬಲ್ ಸ್ಟಿಚ್ ಹಾಕೋಬೋದು, ಇಲ್ಲ ಕರೆಕ್ಟಾಗಿ ಇದೆ ಅನಿಸಿದ್ರೆ ಸಿಂಗಲ್ ಸ್ಟಿಚ್ ಸಾಕು.
ಈ ರೀತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು, ಹಾಗೆ ವಿಡಿಯೋ ಅರ್ಥ ಆಗ್ತಿದೆಯಾ ಅಂತಲೂ ಸಹಿತ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಕರುವಲ್ಲಿ ತುಂಬ ಈಸಿಯಾಗಿ ಹೊಲಿಬೋದು. ಬೇಸಿಕ್ ಟೈಲರಿಂಗ್ ಗೊತ್ತಿತ್ತು ಅಂದರೆ ನೀವು ಈ ಡಿಸೈನ್ ಎಲ್ಲ ಮಾಡ್ಕೊಬೋದು. ಈಗ ಈ ಬ್ಲೌಸು ತುಂಬಾ ಅಂದರೆ ಫ್ರಂಟಲ್ಲಿ ನಾವು ಬಾರ್ಡರ್ ಕೊಟ್ಟಿದ್ವಿ, ಅದು ಸಹಿತ ನ್ಯೂ ಫ್ಯಾಷನು. ಅಂದರೆ ನಾನು ಈ ವಿಡಿಯೋದ ನೆಕ್ಸ್ಟ್ ಆ ವಿಡಿಯೋ ಬರುತ್ತೆ ನಿಮಗೆ. ಅದು ಮುಂದ್ಗಡೆ ಫ್ರಂಟಲ್ಲಿ ಮಾತ್ರ ತುಂಬ ಚೆನ್ನಾಗಿ ಕೂತಿತ್ತು. ಸ್ವಲ್ಪ ಇದು ಕಟ್ಟಿಂಗ್ ನಾನು ಹಾಕಿದ್ದೀನಿ, ಲಾಸ್ಟ್ ಎಂಡಲ್ಲಿ ನಾನು ಹಾಕಿರ್ತೀನಿ. ನೀವು ಆ ಫೋಟೋನ ನೋಡಿಬಿಟ್ಟು ಆ ವಿಡಿಯೋಕ್ಕೆ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಕೊಂಡು ನೋಡ್ಕೊಬೋದು. ಮತ್ತು ಲಿಂಕ್ ಬೇಕಿದ್ರೂ ಸಹಿತ ನಾನು ಈ ವಿಡಿಯೋದ ಇದರಲ್ಲಿ ನಾನು ಲಿಂಕ್ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಬೋದು. ಪ್ರಿನ್ಸ್ ಕಟ್ ಕಟಿಂಗ್ ಮಾಡಿದ್ದಾಗಿತ್ತು, ಮತ್ತು ಬೋಟ್ ನೆಕ್ ಕಟಿಂಗ್ ಆಗಿತ್ತು. Front normal neck, back boat neck. ಫ್ರಂಟಲ್ಲಿ V shape ಕೊಟ್ಟಿದ್ವಿ. ತುಂಬ ಚೆನ್ನಾಗಿ ಕೂತಿತ್ತು ಮಾತ್ರ ಬ್ಲೌಸ್ ಮಾತ್ರ. ಬ್ಯಾಕಲ್ಲಿ ಮಾತ್ರ ನಾನು ಸ್ವಲ್ಪ ತೆಳು ಇರೋದ್ರಿಂದ ಸ್ವಲ್ಪ ಡೀಪ್ ಜಾಸ್ತಿ ಆಗಿತ್ತು. ನಾನು ಹೇಳಿದ್ದೆ ಡೀಪು ಸ್ವಲ್ಪ ಕಡಿಮೆ ತಗೋ ಅಂತೇಳಿ ಅಸ್ಮಿನ್ಗೆ. ಅವಳು ಸ್ವಲ್ಪ ಡೀಪು ಜಾಸ್ತಿ ಇಟ್ಬಿಟ್ಲು. ಅಂದರೆ ನಾನು 10 ಇಂಚು ನಾನು ಬ್ಯಾಕ್ ಡೀಪನ್ನು ಇಟ್ಕೊಳ್ತೀನಿ. ತುಂಬ ಡೀಪ್ ಇಟ್ಟಾಗ ಅದು ನನಗೇನೋ ಕಂಫರ್ಟಾಗಿ ಕೂರೋದಿಲ್ಲ ಬ್ಲೌಸು. ತುಂಬಾ ಡೀಪು ಇಷ್ಟನೂ ಆಗಲ್ಲ ನನಗೆ. ಆದರೂ ಬ್ಯಾಕು ಸ್ವಲ್ಪ ಅಂದರೆ ಡೀಪ್ ಜಾಸ್ತಿ ಆಗಿತ್ತು ಬಿಟ್ಟರೆ, ಮತ್ತು ಫ್ರಂಟಲ್ಲೆಲ್ಲ ವಿ ಶೇಪ್ ತುಂಬ ನೀಟಾಗಿ ಕೂತಿತ್ತು. ನಿಮಗೆ ಅನುಗುಣವಾಗಿ ನೀವು ಡೀಪನ್ನು ಇಟ್ಕೋಬೋದು. ನೋಡಿ, ಕಟ್ ವರ್ಕ್ ಈ ರೀತಿ ಕಟಿಂಗ್ ಆದಮೇಲೆ ಒಂದೊಂದು ಕಟ್ಸನ್ನು ಕೊಡಬೇಕಾಗತ್ತೆ. ಆಗ ನೀಟಾಗಿ ಫೋಲ್ಡ್ ಆಗುತ್ತೆ, ಆಗ ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನೀವೇನಾದರೂ ಈ ಸ್ಲೀವ್ಗೆ ಈ ಡಿಸೈನ್ ಇಟ್ಕೊಳ್ತೀರಾ ಅಂತಂದರೆ 9 ಇಂಚಿಗೆ ಸ್ಲೀವ್ ಉದ್ದನ ಮಾಡ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಕರುವು ಅನ್ನೋದು ಕಾಣಿಸುತ್ತೆ. ನೋಡಿ, ಈಗ ತುಂಬ ಈಸಿಯಾಗಿ ಈ ಮೆಥಡನ್ನು ಹೇಳ್ಕೊಟ್ಟಿದ್ದೀವಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ನೀವು ಕಟ್ಸನ್ನು ಕರೆಕ್ಟಾಗಿ ಕೊಟ್ಟರೆ ನೀಟಾಗಿ ಫೋಲ್ಡ್ ಆಗುತ್ತೆ. ಮತ್ತು ಈ ರೀತಿ ಸ್ಲೀವನ್ನು ಸ್ಟಿಚ್ ಮಾಡುವಾಗ ಆದಷ್ಟು ಈ ರೀತಿ ಬಾರ್ಡರ್ನ ಸೆಲೆಕ್ಟ್ ಮಾಡಬೇಡಿ. ನನಗೆ ಆಮೇಲೆ ಅನ್ನಿಸ್ತು ಈ ರೀತಿ ಬಾರ್ಡರ್ ಇಲ್ಲ ಅಂದಿದ್ರೆ ಇನ್ನೂ ಕಟ್ ವರ್ಕ್ ಅನ್ನೋದು ಕರೆಕ್ಟಾಗಿ ಕಾಣಿಸ್ತಿತ್ತೇನೋ ಅಂತೇಳ್ಬಿಟ್ಟು. ಹಾಗೆ ನಾನು ಈ ಬ್ಲೌಸು ವಿಡಿಯೋ ಬಂದುಬಿಟ್ಟು ಫುಲ್ಲಾಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಆದರೆ ಇಡೀ ಫುಲ್ ಬ್ಲೌಸ್ ವಿಡಿಯೋ ಹಾಕೋಕ್ಕೋದ್ರೆ ತುಂಬಾ ಲೆಂತ್ ಆಗುತ್ತೆ ಅಂದ್ಬಿಟ್ಟು ನಾನು ಪಾರ್ಟ್ ಪಾರ್ಟ್ ಮಾಡಿ ಹಾಕ್ತಾ ಇದ್ದೀನಿ. ಈ ಬ್ಲೌಸಿನ ಕಟಿಂಗ್ ವಿಡಿಯೋ ಬೇಕಿದ್ದರೆ ಇದೆ, ಅಂದರೆ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡಿಬಿಟ್ಟು ಕಟ್ ವರ್ಕ್ ಕೊಡಬೇಕು. ಎಷ್ಟು ಚೆನ್ನಾಗಿ ಬಂತು, ತುಂಬಾ ಈಸಿ ಮೆಥಡ್ ಅನ್ಬೋದು. ಈಗ ನಾವು ಈ ರೀತಿ ಮಾಡ್ಕೊಂಡಾದ್ಮೇಲೆ ಲೈನಿಂಗು ಮೇನ್ ಫ್ಯಾಬ್ರಿಕನ್ನು ಸೇರಿಸ್ಬಿಟ್ಟು ಅಟ್ಯಾಚ್ ಮಾಡ್ಕೊಬೇಕು. ಹಾಗೆಯೇ ಯಾರಿಗಾದರೂ ಇದರ ಕಟಿಂಗ್ ವಿಡಿಯೋ ನಿಮಗೆ ಸಿಕ್ಕಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಲಿಂಕನ್ನು ಹಾಕಿರ್ತೀನಿ. ಹಾಗೆಯೇ ಈ ಬ್ಲೌಸಿನ ಮುಂದಿನ ವಿಡಿಯೋ ಬಂದುಬಿಟ್ಟು ಫ್ರಂಟು ಬ್ಯಾಕು ಸ್ಟಿಚಿಂಗ್ ಆಗಿರುತ್ತೆ, ಅದನ್ನು ಸಹಿತ ನೋಡಿ. ಹಾಗೆ ಈಗ ಟ್ರೆಂಡಲ್ಲಿ ನಡೀತಿರೋ ನಾವು ಬ್ಲೌಸ್ ಸ್ಟಿಚಿಂಗನ್ನೇ ಹಾಕಿರೋದು. ಈಗ ಟ್ರೆಂಡಲ್ಲಿ ಫ್ರಂಟಲ್ಲಿ ವಿ ಶೇಪನ್ನೇ ಕೊಡ್ತಾ ಇರೋದಲ್ವ, ಈಗ ತುಂಬ ಜನ ವಿ ಶೇಪನ್ನೇ ಇಟ್ಸ್ಕೊಳ್ತಾ ಇದ್ದಾರೆ. ನೋಡಿ, ಬಟ್ಟೆ ಕಡಿಮೆ ಆದರೆ ಈ ರೀತಿ ನೀವು ಅಟ್ಯಾಚ್ ಮಾಡ್ಕೊಬೋದು. ಲೈನಿಂಗ್ ಬಟ್ಟೆ ಜಾಸ್ತಿ ಇತ್ತು ಅಂದರೆ ನೀವು ಈ ರೀತಿ ಎಕ್ಸ್ಟ್ರಾ ಬಿಟ್ಕೊಂಡು ಮೇಯ್ನ್ ಫ್ಯಾಬ್ರಿಕನ್ನು ಈ ರೀತಿ ಜಾಯಿಂಟ್ ಮಾಡ್ಕೊಬೋದು. ನಾವು ಯಾವುದೇ ವಿಡಿಯೋ ಹಾಕಿದ್ರು ತುಂಬಾ ಈಸಿ ಮೆಥಡನ್ನು ನಾನು ಹಾಕ್ತೀನಿ. ಯಾಕಂದರೆ ನಾವು ಸ್ಟಿಚ್ ಮಾಡುವಾಗ ನಮಗೆ ಗೊತ್ತಾಗುತ್ತೆ ಕಷ್ಟ, ನಮಗೆ ಇಷ್ಟು ಕಷ್ಟ ಆದರೆ ಇನ್ನು ನೋಡಿದಂಥ ಬೇಸಿಕ್ ಕಲಿತಾ ಇರೋರಿಗೆ ತುಂಬಾ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಆದಷ್ಟು ನಾವು ಈ ರೀತಿ ಕಟ್ ವರ್ಕ್ ಬ್ಲೌಸ್ ತುಂಬಾ ಟ್ರೈ ಮಾಡಿದ್ದೀವಿ. ಅದರಲ್ಲಿ ಯಾವುದು ಬೆಸ್ಟು, ಯಾವುದು ಈಸಿ ಅನಿಸುತ್ತೋ ಅದನ್ನು ನಾವು ನಿಮಗೆ ತೋರಿಸ್ಕೊಡ್ತಾ ಇರ್ತೀವಿ. ನೋಡಿ, ಈಗ ಸೇಮ್ ನಾವು ಆ ಸ್ಲೀವನ್ನು ಹೇಗೆ ಸ್ಟಿಚ್ ಮಾಡಿದ್ವೋ ಅದೇ ರೀತಿಯೇ ಈ ಸ್ಲೀವನ್ನು ಸ್ಟಿಚ್ ಮಾಡ್ಕೋಬೇಕು. ಸ್ಲೀವು ಸ್ಟಿಚಿಂಗ್ ಆದಮೇಲೆ, ಅಂದರೆ ಕಟ್ ವರ್ಕ್ ಸ್ಟಿಚ್ ಮಾಡಾದಮೇಲೆ ನೀವು ಲೈಟಾಗಿ ಐರನ್ ಮಾಡಿಕೊಂಡ್ರು ಸಹಿತ ನೀಟಾಗಿ ಕೂರತ್ತೆ. ಹಾಗೆಯೇ ಒಂದು ನೀವು ಚೂಪಾದ ಒಂದು ಯಾವ್ದಾದ್ರು ಸ್ಕ್ರೂ ಡ್ರೈವರ್ ಏನಾದ್ರು ತೊಗೊಂಡ್ಬಿಟ್ಟು ಕರುವು ಕ್ಲೀನಾಗಿ ಕಾಣೋ ರೀತಿ ನೀವು ಸೆಟ್ ಮಾಡ್ಕೊಬೋದು. ಈ ರೀತಿ ಎಲ್ಲ ಆದಮೇಲೆ ನೀವು ಲೈನಿಂಗನ್ನು ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಕಟಿಂಗ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ನೋಡಿ, ಕಸ್ಟಮರ್ ಏನಾದರೂ ಈ ರೀತಿ ಸ್ಲೀವನ್ನು ಸ್ಟಿಚ್ ಮಾಡೋದಕ್ಕೆ ಕೊಟ್ಟರೆ ನೀವು ಎಕ್ಸ್ಟ್ರಾ 100 ರುಪೀಸನ್ನು ತಗೊಳ್ಳಿ. ಯಾಕಂದರೆ ಇದಕ್ಕೆ ಕ್ಯಾನ್ವಾಸ್ ಹಾಕಿರ್ತೀರ ಮತ್ತು ಸ್ವಲ್ಪ ಟೈಮೇ ಹಿಡಿದಿರುತ್ತೆ. ನಾರ್ಮಲ್ ಸ್ಲೀವ್ ಸ್ಟಿಚ್ ಮಾಡೋದಕ್ಕೆ ನೀವು ಕನಿಷ್ಠ ಅಂದರೆ 5 ನಿಮಿಷ ಸಾಕು. ಈ ರೀತಿ ಸ್ಲೀವನ್ನು ಸ್ಟಿಚ್ ಮಾಡಬೇಕು ಅಂತ ಅಂದರೆ ಒಂದು 10ರಿಂದ 20 ನಿಮಿಷ ಅಂತೂ ಬೇಕು. ಯಾಕಂದರೆ ಕ್ಯಾನ್ವಾಸ್ ಹಚ್ಚಬೇಕು, ನಂತರ ಕಟ್ ವರ್ಕ್ ಸ್ಟಿಚ್ ಮಾಡಬೇಕು, ಸ್ವಲ್ಪನೂ ಮಿಸ್ ಆಗದೆ ಇರೋಗೆ ನೀಟಾಗಿ ಸ್ಟಿಚ್ ಮಾಡಬೇಕಲ್ಲ. ಹಾಗಾಗಿ 100 ರುಪೀಸನ್ನು ನೀವು ಎಕ್ಸ್ಟ್ರಾ ತೊಗೊಳ್ಳಿ. ಹಾಗೆ ಇನ್ನೂ ಕ್ರಿಯೇಟಿವ್ ಆಗಿ ನೀವು ಸ್ಲೀವನ್ನು ರೆಡಿ ಮಾಡ್ಬೋದು. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನಾದರೂ ಸ್ಲೀವ್ ಡಿಸೈನ್ ಇನ್ನೂ ವೆರೈಟಿ ಮಾಡಿದ್ರೆ ನಿಮಗೆ ಹಾಕ್ತೀನಿ. ಈ ಸ್ಲೀವ್ ಡಿಸೈನ್ ಹೇಗೆ ಅನ್ನಿಸ್ತು, ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಮ್ಮ ರೇವತಿ ಕನ್ನಡ ವ್ಲಾಗ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ನಂಗೆ ಬೇಕು. RG Tayloring ಕ್ಲಾಸಿಗೆ ಸಪೋರ್ಟು ಮಾಡಿದ ನಿಮಗೆಲ್ರಿಗೂ ಧನ್ಯವಾದಗಳು. ಅದೇ ರೀತಿಯೇ ನಮ್ಮ ರೇವತಿ ಕನ್ನಡ ವ್ಲಾಗ್ ಚಾನಲನ್ನು ಸಪೋರ್ಟ್ ಮಾಡಿ. ಹಾಗೆ ಈ ಸ್ಯಾರಿದೆ ನಾವು ಕೂಡಲಿಗೆ ಹೋಗಿರುವಂತಹ ವೀಡಿಯೋಸನ್ನೆಲ್ಲ ಹಾಕಿದ್ದೀನಿ. ರೇವತಿ ಕನ್ನಡ ವ್ಲಾಗನ್ನು ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಹೇಳ್ಕೊಳ್ತಾ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ಇದರ ನೆಕ್ಸ್ಟು ನಾನು ಫ್ರಂಟ್ ಸ್ಟಿಚ್ ಮಾಡಿರೋದನ್ನು ಹಾಕ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸ್ಲೀವ್ ಡಿಸೈನ್ ನಿಮಗೆಲ್ಲ ಇಷ್ಟ ಆಯ್ತಾ ಇಲ್ವಾ ಅಂತೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ಈ ಸ್ಯಾರಿಯಲ್ಲಿ ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತಲೂ ಸಹಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಎಲ್ರಿಗೂ ಬಾಯ್.